ಎಂತ ಗೊತ್ತುಂಟಾ, ಯಾರಾದರೂ ಅಷ್ಟೇ ಯಾವ ಟೈಮಲ್ಲಿ ಬೇಕಾದರೆ ಕೇಳಿ, ಎಂಥ ವಿಷಯ ಬೇಕಾದರೂ ಕೇಳಿ, ಒಂದು ವಿಷಯವನ್ನು ಭಾರಿ ಸಂತೋಷದಲ್ಲಿ ಅಥವಾ ಬೇಜಾರದಲ್ಲಿ ಏನೋ ಒಂದು ರೂಪದಲ್ಲಿ ಆಗಿರ್ಬೋದು, ಕಥೆಯನ್ನು ಹೇಳಲಿಕ್ಕೆ ವಿಷಯವನ್ನು ಹೇಳಲಿಕ್ಕೆ ಭಾರಿ ಇಂಟ್ರೆಸ್ಟಲ್ಲಿ ಇರ್ತಾರೆ. ಆದರೆ ಒಂದು ಟೈಮಲ್ಲಿ ಬಿಟ್ಟು, ಯಾವ ಟೈಮ್ ಗೊತ್ತುಂಟಾ, ಸೀರಿಯಸ್ ಆಗಿ serial ನೋಡ್ತಿರ್ಬೇಕಿದ್ರೆ, ಹಾಗೆ ಸೀರಿಯಸ್ ಆಗಿ ಸಿನಿಮಾ ನೋಡ್ತಾ ಇರಬೇಕಿದ್ರೆ, ಆಗ ನಡುವಲ್ಲಿ ಯಾರೋ ಒಬ್ರು ಬಂದು ಈ ಅರ್ಧಂಬರ್ಧ serial ಮತ್ತು ಸಿನಿಮಾ ನೋಡೋರು ಇದ್ದಾರಲ್ಲ, ಅವ್ರು ಕೇಳ್ತಾರೆ ನೋಡಿ, ಇವನು ಯಾರು, ಅವರಿಗೆ ಇವನೇನಾಗಬೇಕು, ಅವಳು ಯಾಕೆ ಮನೆ ಬಿಟ್ಟು ಹೋದದ್ದು, ಅವಳು ಯಾಕೆ ವಿಷ ಹಾಕಿದ್ದು, ಹೀಗೆಲ್ಲ ಅರ್ಧಂಬರ್ಧ ಕತೆ ಕೇಳ್ತಾರಲ್ಲ, ಅವರಿಗೆ ಮಾತ್ರ ಆ ಟೈಮಲ್ಲಿ ಆ ಕಥೆಯನ್ನು ಹೇಳಲಿಕ್ಕೂ ಆ ಸೀರಿಯಲನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೂ ತಾಳ್ಮೆಯೂ ಇರೋದಿಲ್ಲ, ಹಾಗೆ ಆ ಟೈಮ್ ಕೂಡ ಅದು ಆಗಿರೋದಿಲ್ಲ ಆಯಿತಾ. ಅಂದ ಹಾಗೆ ನಾನು ತುಂಬ ದೊಡ್ಡ serial fan ಏನಲ್ಲ, ಅಲ್ಪ ಸ್ವಲ್ಪ ನಾನು ಸಹ serial ನೋಡ್ತೇನೆ, ನನಗೂ ಈ ಅನುಭವ ಆಗಿದೆ ಆಯಿತಾ. ನಿಮಗೇನಾದರೂ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ. ಆ ಟೈಮಲ್ಲಿ ಆಗ್ತದಲ್ಲ ಕಿರಿಕಿರಿ, ಹ್ಞೂ ಆ ಟೈಮಲ್ಲಿ ಬರ್ತದಲ್ಲ ಸಿಟ್ಟು, ಅದನ್ನು ಮಾತ್ರ ಸಹಿಸ್ಲಿಕ್ಕಾಗೋದಿಲ್ಲ, ಹೌದಲ್ವಾ? ನಿಜವಾಗ್ಲೂ serial ನೋಡೋರು ಹೇಳಿ.